ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಚಿಕ್ಕಬಳ್ಳಾಪುರದ ಜಿಲ್ಲಾ ಕಾರಾಗೃಹದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ಜೈಲು ಸಿಬ್ಬಂದಿ ವರ್ಗದವರಿಗೆ ಹಾಗೂ ಉತ್ತಮ ನಡವಳಿಕೆಯುಳ್ಳ ಜೈಲು ಸಿಬ್ಬಂದಿಗಳಿಗೆ ರಾಜ್ಯಾಧ್ಯಕ್ಷರಾದ ಜಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಅಭಿನಂದನಾ ಪ್ರಮಾಣ ಪತ್ರದೊಂದಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಹಾಗೂ ಎಲ್ಲರಿಗೂ ಸಿಹಿ ನೀಡಿ ಮತ್ತು ಮಹಾತ್ಮರ ಬಗ್ಗೆ ಪ್ರವಚನವನ್ನ ನೀಡಿ ಗಣರಾಜ್ಯೋತ್ಸವವನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾರಾಗೃಹ ಅಧೀಕ್ಷಕರಾದಂತಹ ಸುನಿಲ್ ಡಿ ಜಲ್ಲೆ, ಪುಲಿಕೇಶಿ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂತಹ ಸುಂದರ್, ಸಾಹಿತಿಗಳು ಹಾಗೂ ಚುಟುಕು ಸಾಹಿತಿ ಪರಿಷತ್ತಿನ ಅಧ್ಯಕ್ಷರಾದಂತಹ ಚಲಪತಿ ಗೌಡರು, ರೈತ ಸಂಘದ ಉಪಾಧ್ಯಕ್ಷರಾದಂತಹ ಹೆಬ್ಬರಿ ಮುನಿಯಪ್ಪನವರು, ಅಂಗರೇಕನಹಳ್ಳಿಯ ಮುಖಂಡರಾದಂತಹ ಮುನಿಕೃಷ್ಣಪ್ಪ ಅವರು ಮತ್ತು ರಾಮಾಂಜಿ ಅವರು ಹಾಗೂ ಜೈಲು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ರಾಮಂಜಿರವರು, ಆಮೇಲೆ ಎಲ್ಲ ನನ್ನ ಸ್ನೇಹಿತರು, ಜೈಲಿನ ಸಿಬ್ಬಂದಿಗಳು ಮತ್ತೆ ಎಲ್ಲ ವಿಚಾರಣಾ ಕೈದಿಗಳಿಗೆ ಮತ್ತೊಮ್ಮೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನ ಕೋರ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಮುನಿಕೃಷ್ಣಪ್ಪನವರು, ಸರ್ಕಾರಿ ಪ್ರೌಢಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿದ್ದ ಮುನಿಕೃಷ್ಣಪ್ಪನವರು ಒಂದು ಹಾಡು ಹೇಳ್ತಾರೆ ನಿಮ್ಮೆಲ್ಲರಿಗೋಸ್ಕರ. ಎಲ್ಲ ರೂಪುರೇಷೆ ಸಿದ್ಧತೆ ಮಾಡಿಕೊಂಡು ಎಲ್ಲ ಸಿದ್ಧತೆ ಮಾಡಿ ಮಾಡಿರ್ತಕ್ಕಂತಹ ದಿನ ಗಣರಾಜ್ಯೋತ್ಸವ ಅಂತ ಸಿಂಪಲ್ ಆಗಿ ಹೇಳ್ತೀನಿ. ಇನ್ನ ಬಹಳಷ್ಟು ಇದೆ ಹೇಳೋಷ್ಟು. ಇವತ್ತೇನು ನಾವು ಕಾನೂನು ಅಡಿಯಲ್ಲಿ ಇದ್ದೀವಿ, ಆ ಕಾನೂನು ಇದೆಲ್ಲ ಮಾಡಿರ್ತಕ್ಕಂಥದ್ದು ಎಲ್ಲ ಗಣ್ಯರು ಸೇರಿ ಮಾಡೋದು. ಬಹಳಷ್ಟು ಜನ ನೀವೆಲ್ಲ ಆ, ಎಲ್ಲ ಮೇಧಾವಿಗಳಿದ್ದೀರ ಎಲ್ಲ ಇಲ್ಲಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಜವಾಹರ್ಲಾಲ್ ನೆಹರು ಅವರು, ಇನ್ನು ಮುಂತಾದ ಮಹನೀಯರು ಸೇರಿ ಸಂವಿಧಾನ ಬರೆದ್ರು. ಕಾನೂನು. ಚಿಕ್ಕಬಳ್ಳಾಪುರದ ಜಿಲ್ಲಾ ಕಾರಾಗೃಹದ ಅಧ್ಯಕ್ಷರಾಗಿರ್ತಕ್ಕಂತಹ ಸುನೀಲ್ ಡಿ ಗಲೆ ಸರ್ ಅವರೇ ಹಾಗೂ ಸಿಬ್ಬಂದಿ ವರ್ಗದವರೇ, ನನ್ನ ಕರ್ನಾಟಕ ಪುಲಿಕೇಶಿ ಸಂಘದ ನನ್ನೆಲ್ಲ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನೆರವೇರ್ ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ, ನಿಮಗೆಲ್ಲ ಈ ದಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ಯಾಕೆ ಮಾಡ್ತೀವಿ ಗಣರಾಜ್ಯೋತ್ಸವ ಇವತ್ತು ಅಂತ ಸ್ವಲ್ಪ ನಮ್ಮ ಚಲಪತಿ ಗೌಡರು ಸಾಹಿತಿಗಳು ಕೂಡ ಆಗಲೇ ಹೇಳಿದ್ದಾರೆ. ನಮಗೆ ಸಂವಿಧಾನ ಬಂದಿರತಕ್ಕಂಥ
ಒಂದು ಹಬ್ಬವನ್ನು ಆಚರಿಸಲಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರು ಸಹ ಪ್ರತ್ಯಕ್ಷ ಆ, ವಾಗಿ ಇಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲ ಈ ಒಂದು ಜೈಲಿನ ಸೆರೆಮನೆಯ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಸಹ ಇಲ್ಲಿ ಆ, ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಸಹ ಸಿಬ್ಬಂದಿ ವರ್ಗದವರಿಗೂ ಮತ್ತೆ ನಮ್ಮ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸೆರೆಮನೆಯ ಆ, ಇವರ ಎಲ್ರಿಗೂ ಸಹ.
ರೇ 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 ರೇ.
ರೇ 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 ರಾ. ಆ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಉರುವುಗಳರಿಯದೆ, ಸರಸ ಸಂಗೀತದ ಉರುವುಗಳರಿಯದೆ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದ ಬಲ್ಲವರಿಗೆ ತಂಬೂರಿ ಹದ ಬಾಳಕ್ಷ ರಚಿಸಿದ ತಂಬೂರಿ. ಬಾಳ ಬಲ್ಲವರಿಗೆ ತಂಬೂರಿ ಹದ ಬಾಳಕ್ಷ ರಚಿಸಿದ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಆ ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ತಾಳವಂತಿಕೆ ತಕ್ಕ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ತರವ.